ಇವತ್ತಿನ ಈ ಕಾರ್ಯಕ್ರಮದ ಕ್ಷಣಗಳು ಸವಿ ಸವಿ ನೆನಪಾಗಿ ಸದಾಕಾಲ ಇರಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯೊಂದಿಗೆ ಉಡುಪಿಯ ಅಂಚೆ ಇಲಾಖೆ ಒಂದು ವಿಶೇಷವಾದಂಥ ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದನ್ನ ಬಿಡುಗಡೆ ಮಾಡಲಿಕ್ಕೆ ಅಷ್ಟಮಠಗಳ ಮೇಲಿನ ಅಭಿಮಾನದಿಂದ, ಪುತ್ತಿಗೆ ಶ್ರೀಗಳ ಮೇಲಿನ ವಿಶೇಷ ಅಭಿಮಾನದಿಂದ ಇಲ್ಲಿವರೆಗೆ ಬಂದಿರತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಶಿವರುದ್ರ ಸ್ವಾಮಿಗಳು ಅದನ್ನು ಬಿಡುಗಡೆಗೊಳಿಸಬೇಕು. ಅಂಚೆ ಇಲಾಖೆಯ ಅಂಚೆ ಅಧೀಕ್ಷಕರಾದಂಥ ಶ್ರೀ ರಾಜಶೇಖರ್ ಭಟ್ ಅವರು, ಅದೇ ರೀತಿಯಲ್ಲಿ ಶ್ರೀ ಜಯರಾಮ್ ಶೆಟ್ಟಿ ಅವರು ಹಾಗೆ ಪ್ರಭಾಕರ್ ಭಟ್ ಅವರು ವೇದಿಕೆಗೆ ಬರಬೇಕು. ಪುತ್ತಿಗೆ ಶ್ರೀಗಳ ಭಾವಚಿತ್ರಂಥ ಭಾರತೀಯ ಅಂಚೆ ಇಲಾಖೆ ಕಾಲ ಬದಲಾದ ಹಾಗೆ ಅಂಚೆ ಇಲಾಖೆ ಕೂಡ ಹೊಸತನವನ್ನ ಮೈಗೂಡಿಸಿಕೊಂಡು ಬದಲಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಮೈ ಸ್ಟ್ಯಾಂಪ್ ಅಥವಾ ನನ್ನ ಅಂಚೆ ಚೀಟಿ ಅನ್ನುವಂಥ ಯೋಜನೆಯಲ್ಲಿ ಸಡಗರದ ಕಾರ್ಯಕ್ರಮಗಳು, ಸೇವೆಯನ್ನ ಮಾಡಿದಂಥ ಸದ್ವಿಚಾರಗಳನ್ನ ಜನರಿಗೆ ತಿಳಿ ಹೇಳುವಂಥ ಗಣ್ಯ ವ್ಯಕ್ತಿಗಳ ಭಾವಚಿತ್ರ ಇರತಕ್ಕಂಥ ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡುವಂಥ ಒಂದು ವಿಶೇಷವಾದ ಅವಕಾಶವನ್ನ ಭಾರತೀಯರಿಗೆ ನೀಡಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಉಡುಪಿಯ ಅಂಚೆ ಇಲಾಖೆ ಪುತ್ತಿಗೆ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಭಕ್ತಿ ಶ್ರದ್ಧೆಯ ಗೌರವವನ್ನ ಅವರ ಭಾವಚಿತ್ರ ಇರತಕ್ಕಂಥ ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡೋದ್ರ ಮೂಲಕ ಸಲ್ಲಿಸ್ತಾ ಇದ್ದಾರೆ. ಅಭಿನಂದನೆಗಳನ್ನ ಅಂಚೆ ಅಧೀಕ್ಷಕರಿಗೆ ಸಲ್ಲಿಸಿಕೊಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದವರು ಬೆಂಗಳೂರಿನ ಬೇಲಿಮಠ ಸಾಮಾಜಿಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಿರಂತರವಾಗಿ ಸೇವೆಯನ್ನ ಮಾಡ್ತಾ ಶಿವನ ಆರಾಧನೆಯನ್ನು ಕೂಡ ಮಾಡ್ತಾ ಇರುವಂತ ಸನ್ಮಾರ್ಗದ ಮೂಲಕ ಬದುಕಿನ ಮುಕ್ತಿಯನ್ನ ಕಾಣುವ ಬಗೆಯನ್ನ ತಿಳಿ ಹೇಳ್ತಾ ಇರುವಂತ ಡಾಕ್ಟರ್ ಶಿವರುದ್ರ ಸ್ವಾಮಿಗಳು ಶುಭ ಸಂಶನೆಯನ್ನ ಈ ಸಂದರ್ಭದಲ್ಲಿ ಗೋಪಾಲಾಚಾರ್ಯ.